ನಮಸ್ಕಾರ ವೀಕ್ಷಕರೇ. ಎರಡು ಬಾರಿ ಕರ್ನಾಟಕದ ಮುಖ್ಯಮಂತ್ರಿ, ಸದ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವ, ಕರ್ನಾಟಕದ ಏಕೈಕ ಪ್ರಾದೇಶಿಕ ಪಕ್ಷ ಜೆಡಿಎಸ್ನ ಪರಮೋಚ್ಚ ನಾಯಕ ಮತ್ತು ಜನಪ್ರಿಯ ನಾಯಕ HD Kumaraswamy. HD Kumaraswamy ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಸರ್ಕಾರ ಇತ್ತೀಚೆಗಷ್ಟೇ ಹೆಸರು ಬದಲಾವಣೆ ಮತ್ತು ಸ್ವರೂಪ ಬದಲಾವಣೆ ಮಾಡಿರುವಂತಹ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಹೊಸದಾಗಿ ನಾಮಕರಣ ಮಾಡಿರುವಂತಹ VB Ramji ಅಥವಾ ವಿಕಸಿತ್ ರಾಮ್ಜಿ ಯೋಜನೆಯ ಪರವಾಗಿ ಪ್ರಬಲವಾಗಿ ವಾದವನ್ನು ಮಾಡ್ತಾ ಇದ್ದಾರೆ. ಸ್ವತಃ ಬಿಜೆಪಿಯ ಇತರೆ ಮಿತ್ರ ಪಕ್ಷಗಳಿಗಿಂತಲೂ ಅಧಿಕವಾಗಿ ಸ್ವತಃ HD Kumaraswamy, ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಮತ್ತು ಜೆಡಿಎಸ್ನ ಇತರೆ ನಾಯಕರು, ಮುಖಂಡರು ಮತ್ತು ಕಾರ್ಯಕರ್ತರು ಹೆಸರು ಬದಲಾವಣೆ ಆಗಿರುವಂತಹ ಮನರೇಗದ ಪರವಾಗಿ ವಕಾಲತನ್ನು ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿಯವರ ಮತ್ತು ಅವರ ಪಕ್ಷದ ಈ ನಡೆ ಅಚ್ಚರಿ ಏನಲ್ಲ, ಆದರೆ ಅತ್ಯಂತ ವಿಷಾದನೀಯ. ಮನರೇಗಾ ಯೋಜನೆ ಅಥವಾ ಹೊಸದಾಗಿ ನಾಮಕರಣಗೊಂಡಿರುವಂತಹ ವಿಕಸಿತ ರಾಮ್ಜಿ ಯೋಜನೆಯ ಅಡಿಯಲ್ಲಿ ಕೇಂದ್ರ ಸರ್ಕಾರದ ಅನುದಾನ ಏನಿದೆ ಅದು 30% ಇಳಿಕೆಯಾಗಿದೆ. 90% ಅನುದಾನವನ್ನು ಕೊಡಲಾಗ್ತಾ ಇತ್ತು, ಅದು ಈಗ 60%ಕ್ಕೆ ಬಂದು ಕುಸಿದಿದೆ. ಅಂದರೆ 30% ಇಳಿಕೆಯಾಗಿದೆ. ಆ ರಾಜ್ಯಗಳ ಪಾಲಿನ ಹೊರೆ 10%ರಷ್ಟಿತ್ತು, ಅದು ಈಗ 30% ಹೆಚ್ಚಳವಾಗಿ 40%ಕ್ಕೆ ಏರಿಕೆಯಾಗಿದೆ. ಈ ಮುಖಾಂತರ ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಒಂದು ಬಾರಿ ಲೋಕಸಭೆಯಲ್ಲಿ ಭಾಷಣ ಮಾಡುವಂತಹ ಸಂದರ್ಭದಲ್ಲಿ UPA ಸರ್ಕಾರದ ಈ ಕ್ರಾಂತಿಕಾರಿ ಯೋಜನೆಯ ವಿರುದ್ಧ ಟೀಕೆಯನ್ನು ಮಾಡೋದು. ಸ್ವಾತಂತ್ರ್ಯ ಬಂದರೂ ಕೂಡ ಇನ್ನೂ ಕಾಂಗ್ರೆಸ್ಸು ದೇಶದ ಜನಸಾಮಾನ್ಯರ ಕೈಯಲ್ಲಿ ಗುಂಡಿ ತೋಡುವ ಕೆಲಸವನ್ನು ಮಾಡಿಸ್ತಾ ಇದೆ ಅಂತೇಳಿ ಇದೇ ಮನರೇಗಾ ಯೋಜನೆಯ ವಿರುದ್ಧ ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಲೋಕಸಭೆಯಲ್ಲಿ ವ್ಯಂಗ್ಯವಾಡಿದರು. ಆದರೆ ಅದೇ ಮನರೇಗದ ಹೆಸರನ್ನು ಬದಲಾವಣೆ ಮಾಡಿ ಈಗ ವಿಕಸಿತ ರಾಮ್ಜಿ ಅಂತೇಳಿ ನರೇಂದ್ರ ಮೋದಿಯವರ ಸರ್ಕಾರ ಹೊಸ ರೂಪದೊಂದಿಗೆ ತರ್ತಾ ಇದೆ. ಜೆಡಿಎಸ್ನ ವಿಚಾರ ಯಾಕೆ ಇಲ್ಲಿ ಅತ್ಯಂತ ಪ್ರಮುಖವಾದದ್ದು ಅಂತ ಹೇಳಿದ್ರೆ, ಯಾವುದೇ ಪ್ರಾದೇಶಿಕ ಪಕ್ಷ ಅದರ ಪ್ರಾಥಮಿಕ ಮತ್ತು ಅತ್ಯಂತ ಮುಖ್ಯವಾದಂತಹ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ತಾನು ಪ್ರತಿನಿಧಿಸ್ತಾ ಇರುವಂತಹ ಅಥವಾ ತಾನು ಅಸ್ತಿತ್ವದಲ್ಲಿರುವಂತಹ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡುವಂಥದ್ದು. ಆ ರಾಜ್ಯಕ್ಕೆ ಒಂದು ವೇಳೆ ಅನ್ಯಾಯ ಆಗ್ತಾ ಇದ್ರೆ ಅದನ್ನು ಪ್ರತಿಭಟಿಸುವಂಥದ್ದು, ಅದರ ವಿರುದ್ಧ ಹೋರಾಡುವಂಥದ್ದು. ಒಂದು ವೇಳೆ ಮೈತ್ರಿ ಪಕ್ಷದ ಸರ್ಕಾರವೇ ಅನ್ಯಾಯವನ್ನ ಮಾಡ್ತಾ ಇದೆ, ಮೋಸವನ್ನ ಮಾಡ್ತಾ ಇದೆ ಅಂತ ಹೇಳಿ ಗೊತ್ತಾದಂತಹ ಸಂದರ್ಭದಲ್ಲಿ ತನ್ನ ಸರ್ಕಾರದ, ಮೈತ್ರಿ ಸರ್ಕಾರದ ಚುಕ್ಕಾಣಿಯನ್ನ ಹಿಡಿದಿರುವಂತಹ ನಾಯಕನಿಗೆ ನೋಡಿ, ಈ ರೀತಿ ಮಾಡಕ್ ಹೋಗ್ಬೇಡಿ, ಇದರಿಂದ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ, ತೊಂದರೆ ಆಗ್ತಿದೆ, ದಯವಿಟ್ಟು ಆ ತಪ್ಪನ್ನ ತಿದ್ಕೊಳ್ಳಿ ಅಂತ ಹೇಳಿ ಮನವರಿಕೆಯನ್ನ ಮಾಡುವಂಥದ್ದು ಪ್ರಾದೇಶಿಕ ಪಕ್ಷದ ಜವಾಬ್ದಾರಿ. ಆದರೆ ಕುಮಾರಸ್ವಾಮಿಯವರು ಮತ್ತು ಅವರ ಪಕ್ಷ ಅಂತಹ ಕೆಲಸಕ್ಕೆ ಕೈ ಹಾಕಿಲ್ಲ. ವಿಚಿತ್ರ ಏನು ಅಂತ ಹೇಳಿದ್ರೆ, NDA ಅಥವಾ BJP ಮೈತ್ರಿಕೂಟದ ಪ್ರಮುಖ ಪಾಲುದಾರ ಪಕ್ಷವಾಗಿರುವಂತಹ ಆಂಧ್ರ ಪ್ರದೇಶದ ತೆಲುಗು ದೇಶಂ ಈ ವಿಕಸಿತ ರಾಮ್ಜಿ ಅಥವಾ ಹೆಸರು ಬದಲಾವಣೆಯಾಗಿರುವಂತಹ ಮನರೇಗಾ ಯೋಜನೆಯಲ್ಲಿ ಏನು ತಿದ್ದುಪಡಿಗಳನ್ನು ಮಾಡಲಾಗಿದೆ ಅದರ ವಿರುದ್ಧ ಆಕ್ಷೇಪಗಳನ್ನು ಎತ್ತಿದೆ. ಅದರ ಪ್ರಮುಖ ಆಕ್ಷೇಪ ಇರುವಂತದ್ದೇನು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದ ಅನುದಾನ 30% ಇಳಿಕೆಯಾಗಿರುವ ಕಾರಣ ಆಂಧ್ರ ಪ್ರದೇಶದಲ್ಲಿ TDP ಸರ್ಕಾರ ಏನೆಲ್ಲ ಯೋಜನೆಗಳನ್ನು ಜಾರಿಗೆ ತರಲಿಕ್ಕೆ ಅದು ಯೋಚನೆ ಮಾಡಿದೆ, ಆ ಯೋಜನೆಗಳಿಗೆ ಸಂಪನ್ಮೂಲ ಹೊಂದಿಸಲಿಕ್ಕೆ ಸಾಧ್ಯ ಆಗಲ್ಲ, ಅದರ ಮೇಲೆ ಹೊಡೆತ ಬೀಳುತ್ತೆ. ಹೀಗಾಗಿ ಈ ಬದಲಾಗಿರುವಂತಹ ಮನರೇಗಾದ ಸ್ವರೂಪ ಏನಿದೆ ಇದು ಆಂಧ್ರ ಪ್ರದೇಶಕ್ಕೆ ಹೊರೆ ಆಗುತ್ತೆ ಎನ್ನುವಂಥದ್ದು TDPಯ ಪ್ರಮುಖವಾದಂತಹ ವಾದ, ಅತ್ಯಂತ ಮಹತ್ವವಾದಂತಹ ವಾದ. ಆಂಧ್ರ ಪ್ರದೇಶದ ಹಣಕಾಸು ಸಚಿವರು ಈ ಬಗ್ಗೆ ಬಹಿರಂಗ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇದರಿಂದಾಗಿ ನಮಗೆ ಹೊರೆ ಆಗತ್ತೆ, ನಮ್ಮ ಸರ್ಕಾರದ ಯೋಜನೆಗಳಿಗೆ ಸಂಪನ್ಮೂಲ ಹೊಂದಿಸಲಿಕ್ಕೆ ನಮಗೆ ಸಾಧ್ಯ ಆಗಲ್ಲ ಅಂತ ಹೇಳಿ. ಇಲ್ಲಿ ಎರಡು ರೀತಿಯಾದಂತಹ ಹೊಡೆತ ಇರುವಂಥದ್ದು. ಒಂದು, ಕೇಂದ್ರ ಸರ್ಕಾರದ ಶೇಕಡಾವಾರು ಪಾಲೇನಿತ್ತು ಅದು ಕುಸಿತ ಆಗಿದೆ ಒಂದು. ಎರಡನೆಯದ್ದು, ಕೂಲಿ ದಿನಗಳು ಅಥವಾ ಕೆಲಸದ ದಿನಗಳ ಸಂಖ್ಯೆ ಹೆಚ್ಚಳ ಆಗಿರೋದ್ರಿಂದಾಗಿ ಆ ಹೆಚ್ಚಳದ ಹೊರೆ ಕೂಡ ರಾಜ್ಯ ಸರ್ಕಾರದ ಮೇಲೆ ವ್ಯತಿರಿಕ್ತವಾದಂತಹ ಪರಿಣಾಮವನ್ನು ಬೀರುತ್ತೆ. ಕುಮಾರಸ್ವಾಮಿ ಅವರಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ? ಇಡೀ ದೇಶದಲ್ಲಿ GST ತೆರಿಗೆ ಸಂಗ್ರಹದಲ್ಲಿ ಮಹಾರಾಷ್ಟ್ರದ ಬಳಿಕ ಎರಡನೆಯ ಸ್ಥಾನದಲ್ಲಿರುವಂಥದ್ದು. ಸುದೀರ್ಘ GST ಜಾರಿಯಾದ ದಿನದಿಂದಲೂ ಕೂಡ GST ಸಂಗ್ರಹದಲ್ಲಿ ಇಡೀ ದೇಶದಲ್ಲಿ ಎರಡನೆಯ ಸ್ಥಾನದಲ್ಲಿರುವಂಥದ್ದು ಕರ್ನಾಟಕ. ನಮಗೆ ಹಣಕಾಸು ಆಯೋಗದ ಶಿಫಾರಸಿನ ಪ್ರಕಾರ ಏನು ತೆರಿಗೆ ಹಂಚಿಕೆ ಆಗಬೇಕಿತ್ತು ಅದರ ಪ್ರಕಾರ ಹಂಚಿಕೆಗಳಾಗಿಲ್ಲ. ಕೇಂದ್ರ ಸರ್ಕಾರ ಅಂದ್ರೆ ನರೇಂದ್ರ ಮೋದಿ ಸರ್ಕಾರವೇ ತನ್ನ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಘೋಷಣೆ ಮಾಡಿದಂತಹ ಯೋಜನೆಗಳ ಅಡಿಯಲ್ಲಿ ಏನು ಅನುದಾನ ಹಣ ಬಿಡುಗಡೆ ಆಗಿತ್ತು, ಹಣ ಬಿಡುಗಡೆ ಆಗಬೇಕಿತ್ತು, ಆ ಅನುದಾನ ಬಿಡುಗಡೆ ಆಗಿಲ್ಲ. ಅಂದ್ರೆ ನಮಗೆ ಎರಡೂ ಕಡೆಯಿಂದಲೂ ಕೂಡ ಹೊಡೆತ ಬಿದ್ದಿದೆ. ಒಂದು, ಕೇಂದ್ರದ ಯೋಜನೆಗಳಲ್ಲಿ ಬಜೆಟ್ನಲ್ಲಿ ಘೋಷಣೆ ಆಗಿದೆ, ಇಂಥ ಯೋಜನೆಗಳ ಮುಖಾಂತರ ಕರ್ನಾಟಕಕ್ಕೆ ಇಷ್ಟು ದುಡ್ಡು ಕೊಡ್ತೀವಿ ಅಂತೇಳಿ. ಬಟ್ ಆ ದುಡ್ಡನ್ನ ಕೇಂದ್ರ ಸರ್ಕಾರ ಅಂದ್ರೆ ನರೇಂದ್ರ ಮೋದಿ ಸರ್ಕಾರ ಕರ್ನಾಟಕಕ್ಕೆ ಕೊಟ್ಟಿಲ್ಲ ಒಂದು ಕಡೆ. ಎರಡನೆಯದ್ದು, GST ಸಂಗ್ರಹದಲ್ಲಿ ಇಡೀ ದೇಶದಲ್ಲಿ ಎರಡನೆಯ ಸ್ಥಾನದಲ್ಲಿದ್ರೂ ಕೂಡ ನಮ್ಮ ಸಾಧನೆಗೆ ಪೂರಕವಾಗಿ ಏನು ನಮಗೆ ತೆರಿಗೆ ಹಂಚಿಕೆ ಆಗಬೇಕಿತ್ತು ಆ ತೆರಿಗೆ ಹಂಚಿಕೆ ಆಗದೆ ಅಲ್ಲೂ ಕೂಡ ಹೊಡೆತವನ್ನು ನಾವು ತಿಂತಾ ಇದ್ದೀವಿ. ಇದು ಕರ್ನಾಟಕಕ್ಕೆ ಆಗ್ತಾ ಇರುವಂತಹ ಎರಡು ಘೋರ ಅನ್ಯಾಯಗಳು. ಈ ಅನ್ಯಾಯಗಳ ವಿರುದ್ಧ ಕುಮಾರಸ್ವಾಮಿಯವರು ಧ್ವನಿ ಎತ್ತಬೇಕಿತ್ತು. ಹಾಗೆ ನೋಡಿದ್ರೆ 2023ರ ವಿಧಾನಸಭಾ ಚುನಾವಣೆಯವರೆಗೂ ಕೂಡ ಕುಮಾರಸ್ವಾಮಿ ಮತ್ತು ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ನರೇಂದ್ರ ಮೋದಿ ಸರ್ಕಾರದಿಂದ ಕರ್ನಾಟಕಕ್ಕೆ ಆಗ್ತಾ ಇರುವಂತಹ ಈ ಅನ್ಯಾಯಗಳ ವಿರುದ್ಧ ಧ್ವನಿಯನ್ನೇ ಎತ್ತಿದ್ರು. ಆದರೆ ಯಾವಾಗ 2023ರ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತು 2023ರ ಸೆಪ್ಟೆಂಬರ್ ವೇಳೆಗೆ ಬಿಜೆಪಿಯ ತೆಕ್ಕೆಯ ಒಳಗಡೆ ಯಾವಾಗ ಕುಮಾರಸ್ವಾಮಿ ಅವರು ಸೇರಿಕೊಂಡರೋ ಅಲ್ಲಿಂದ ಕುಮಾರಸ್ವಾಮಿ ಅವರ ವರಸೆಯೇ ಬದಲಾಗ್ತು. ನರೇಂದ್ರ ಮೋದಿ ಕರ್ನಾಟಕಕ್ಕೆ ಏನೇ ಅನ್ಯಾಯ ಮಾಡಿದ್ರೂ ಕೂಡ ಅದು ಸರಿ ಎನ್ನುವಂತಹ ಜಸ್ಟಿಫಿಕೇಶನ್, ಅದರ ಸಮರ್ಥನೆಗಿಳಿದ್ರು ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ಮಾಡಬೇಕಿದ್ದಂತಹ ಕೆಲಸ ಏನು ಅಂತ ಹೇಳಿದ್ರೆ, ವಿಶೇಷವಾಗಿ ಮನರೇಗಾಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕಿತ್ತು. ನೋಡಿ, ನಮಗೆ ತೆರಿಗೆ ಹಂಚಿಕೆಯಲ್ಲೂ ಕೂಡ ಅನ್ಯಾಯ ಆಗಿದೆ, ನಮಗೆ ತೊಂದರೆ ಆಗಿದೆ. ನಮ್ಮ ರಾಜ್ಯ ತೆರಿಗೆ ಸಂಗ್ರಹದಲ್ಲಿ ಎರಡನೆಯ ಸ್ಥಾನದಲ್ಲಿದ್ರೂ ಕೂಡ ಹಣಕಾಸು ಆಯೋಗದ ಶಿಫಾರಸ್ಸಿನಲ್ಲೂ ಕೂಡ ತೆರಿಗೆ ಹಂಚಿಕೆಯ ಪ್ರಮಾಣ ಕಮ್ಮಿಯಾಗಿದೆ. ಹಣಕಾಸು ಆಯೋಗ ಹೇಳಿದಷ್ಟು ಕೂಡ ನಮಗೆ ಕೊಟ್ಟಿಲ್ಲ, ಅಲ್ಲೂ ಕೂಡ ತಾರತಮ್ಯ ಆಗಿದೆ. ಜೊತೆಗೆ ಕೇಂದ್ರ ಸರ್ಕಾರದಿಂದ ಯೋಜನೆಗಳಿಗೆ ಘೋಷಣೆ ಆಗಿರುವಂತಹ ಅನುದಾನ ಬಂದಿಲ್ಲ. ಈಗ ನೀವು ಮನರೇಗಾದಲ್ಲಿ ರಾಜ್ಯಗಳ ಪಾಲನ್ನ 10% 40%ಕ್ಕೆ, ಅಂದ್ರೆ 30% ಹೆಚ್ಚಳ ಮಾಡಿದ್ರೆ, ಅದು ಕೂಡ ಕೆಲಸದ ದಿನಗಳ ಹೆಚ್ಚಳದ ಜೊತೆಗೆ ಮಾಡಿದ್ರೆ ಕರ್ನಾಟಕಕ್ಕೆ ಅದರ ಹೊಡೆತ ಬೀಳುತ್ತೆ ಎನ್ನುವಂಥದ್ದನ್ನ ಕುಮಾರಸ್ವಾಮಿ ಅವರು ಮನವರಿಕೆ ಮಾಡಿಕೊಳ್ಬೇಕಿತ್ತು. ಜವಾಬ್ದಾರಿ ಕುಮಾರಸ್ವಾಮಿ ಅವರದ್ದು. ಕಾರಣ, ಕುಮಾರಸ್ವಾಮಿ ಅವರು ಪ್ರಾದೇಶಿಕ ಪಕ್ಷದ ನಾಯಕ. ಯಾವುದೇ ರಾಜ್ಯದಲ್ಲಿ ರಾಷ್ಟ್ರೀಯ ಪಕ್ಷಗಳಿಂದ ಅನ್ಯಾಯಗಳಾಗ್ತಾ ಇದೆ ರಾಜ್ಯಕ್ಕೆ ಅಂತ ಹೇಳಿ ಅಂದಾಗ ಆ ರಾಜ್ಯದ ಜನತೆ ನೋಡುವಂಥದ್ದು ಪ್ರಾದೇಶಿಕ ಪಕ್ಷದ ಕಡೆಗೆ, ಪ್ರಾದೇಶಿಕ ಪಕ್ಷದ ನಾಯಕನ ಕಡೆಗೆ. ಈತನ ವರ್ತನೆ ಹೇಗಿರುತ್ತೆ, ಈತ ರಾಜ್ಯದ ಹಿತಾಸಕ್ತಿಯನ್ನ ಕಾಪಾಡಲಿಕ್ಕೆ ಯಾವ ಗಟ್ಟಿ ನಿರ್ಧಾರವನ್ನ, ಗಟ್ಟಿ ಧ್ವನಿಯನ್ನ ಎತ್ತಾನೆ ಅಂತ ಹೇಳಿ.
ಆ ಕೆಲಸವನ್ನು ಕುಮಾರಸ್ವಾಮಿ ಅವರು ಮಾಡಬೇಕಿತ್ತು, ಕುಮಾರಸ್ವಾಮಿ ಅವರು ಮಾಡಲಿಲ್ಲ. ಹಾಗೆ ನೋಡಕ್ ಹೋದ್ರೆ ಕುಮಾರಸ್ವಾಮಿ ಅವರು TDPಯನ್ನ ನೋಡಿ ಕಲಿಬೇಕು, ಚಂದ್ರಬಾಬು ನಾಯ್ಡು ಅವರನ್ನ ನೋಡಿ ಕಲಿಬೇಕು, ಚಂದ್ರಬಾಬು ನಾಯ್ಡು ಅವರನ್ನ ನೋಡಿ ಕಲಿಬೇಕು. ನೋಡಿ, ಅವರು ಓಪನ್ ಆಗಿ ಹೇಳಿದ್ದಾರೆ, ಬರೀ ಮನರೇಗದ ವಿಚಾರ ಅಂತಲ್ಲ, TDP BJPಯ ನಿರ್ಧಾರಗಳಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ವಕ್ಫ್ ಬಿಲ್ಲಿನ ಸಂದರ್ಭದಲ್ಲೂ ಕೂಡ ತನ್ನ ಅಸಮಾಧಾನವನ್ನು ವ್ಯಕ್ತಪಡಿಸ್ತು TDP, ಅದಕ್ಕೆ ಬಾಗ್ತು ನರೇಂದ್ರ ಮೋದಿ ಸರ್ಕಾರ, ಮಿತ್ರ ಪಕ್ಷಗಳ ಆಕ್ಷೇಪಗಳಿಗೆ ಬಾಗ್ತು. ಬಟ್ ಕುಮಾರಸ್ವಾಮಿ ಅವರ ಆಕ್ಷೇಪಗಳಿಗೆ ಬಾಗುವುದಿರಲಿ, ಕುಮಾರಸ್ವಾಮಿ ಅವರು ಅಂಥದ್ದೊಂದು ಆಕ್ಷೇಪವನ್ನಾಗಲಿ, ಅಂಥದ್ದೊಂದು ಕಳವಳವನ್ನಾಗಲಿ ಅಥವಾ ಅಂಥದ್ದೊಂದು ಆತಂಕವನ್ನಾಗಲಿ ನರೇಂದ್ರ ಮೋದಿಯವರ ಸರ್ಕಾರದ ಎದುರು ಎತ್ತಲಿಲ್ಲ. ಬದಲಿಗೆ ದಿನ ಬೆಳಗಾದ್ರೆ ಕುಮಾರಸ್ವಾಮಿ, ಅವರ ಮಗ ನಿಖಿಲ್ ಕುಮಾರಸ್ವಾಮಿ, JDSನ ಇತರೆ ನಾಯಕರು, ಇತರೆ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಮನರೇಗಾದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ಮಾಡಿದ್ದಾರೆ ಅದೆಲ್ಲವೂ ಕೂಡ ಸರಿ ಇದೆ ಅಂತ ಹೇಳಿ ಸಮರ್ಥನೆ ಮಾಡಿಕೊಂಡು ಬರ್ತಾ ಇದ್ದಾರೆ. JDSನ ನಾಯಕ HD ಕುಮಾರಸ್ವಾಮಿ ಅವರು ಇನ್ನೊಂದು ಅಂಶವನ್ನ ಅರ್ಥ ಮಾಡಿಕೊಳ್ಬೇಕು. ಏನು ಅಂತ ಹೇಳಿದ್ರೆ, JDS ಇರುವಂಥದ್ದು ಕರ್ನಾಟಕದಲ್ಲಿ ಮಾತ್ರ. ಕರ್ನಾಟಕವನ್ನು ಹೊರತುಪಡಿಸಿ ಬೇರೆ ರಾಜ್ಯಗಳಲ್ಲಿ JDS ಬರಲಿಕ್ಕೆ ಸಾಧ್ಯನೇ ಇಲ್ಲ. ಕೇರಳದಲ್ಲಿ JDS ಇತ್ತು, ಅದು ಈಗ ಹೊಸ ಪಕ್ಷವಾಗಿ ಉದಯಿಸಿದೆ. ಮಹಾರಾಷ್ಟ್ರದಲ್ಲಿ ಎಲ್ಲೋ 4 ವಾರ್ಡ್ಗಳನ್ನು ಗೆದ್ದ ಮಾತ್ರಕ್ಕೆ ಅಲ್ಲಿ JDSನ ಪ್ರಭಾವ ಇದೆ ಅಂತ ಹೇಳಿ ಅರ್ಥ ಅಲ್ಲ. ಕರ್ನಾಟಕದಲ್ಲಿ ಮಾತ್ರ JDS ಇರುವಂಥದ್ದು. JDS ನೆಲೆ ಎಲ್ಲಿವರೆಗೆ ಇರುತ್ತೆ ಕರ್ನಾಟಕದಲ್ಲಿ ಅಂತ ಹೇಳಿದ್ರೆ, ಎಲ್ಲಿಯವರೆಗೆ ಕರ್ನಾಟಕದಲ್ಲಿ JDS ಕರ್ನಾಟಕದ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಹೆಜ್ಜೆಯನ್ನ, ನಿರ್ಧಾರವನ್ನು ತೆಗೆದುಕೊಳ್ಳುತ್ತೋ ಅಲ್ಲಿವರೆಗೆ. ನೋಡಿ, JDS BJPಯ ಜೊತೆಗೆ ಮೈತ್ರಿ ಮಾಡಿಕೊಂಡ ಬಳಿಕ ಕರ್ನಾಟಕದಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತಹ ಒಂದು ವಾದ ಏನು ಅಂತ ಹೇಳಿದ್ರೆ, ಎರಡು ರಾಷ್ಟ್ರೀಯ ಪಕ್ಷಗಳು BJP ಮತ್ತು ಕಾಂಗ್ರೆಸ್ ಕರ್ನಾಟಕಕ್ಕೆ ಮಾಡ್ತಾ ಇರುವಂತಹ ಮತ್ತು ಮಾಡಿರುವಂತಹ ಅನ್ಯಾಯಗಳಿಂದ ಕರ್ನಾಟಕವನ್ನ ರಕ್ಷಣೆ ಮಾಡಲಿಕ್ಕೆ, ಕರ್ನಾಟಕವನ್ನ ಕಾಪಾಡಲಿಕ್ಕೆ ಒಂದು ಪ್ರಬಲ ಪ್ರಾದೇಶಿಕ ರಾಜಕೀಯ ಶಕ್ತಿಯೊಂದರ ಅಗತ್ಯ ಇದೆ ಅಂತ ಹೇಳಿ ಬಹುತೇಕ ಎಲ್ಲರೂ ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಯಾರು? ಸ್ವತಃ ಕುಮಾರಸ್ವಾಮಿ ಅವರು, ಸ್ವತಃ JDS. ಒಂದು ವೇಳೆ JDS ಕರ್ನಾಟಕದ ಧ್ವನಿಯನ್ನ ಕೇಂದ್ರ ಸರ್ಕಾರದ ಭಾಗವಾಗಿ, NDA ಸರ್ಕಾರದ ಭಾಗವಾಗಿ ದೆಹಲಿಯಲ್ಲಿ ಎತ್ತಿದ್ದರೆ ಈ ಚರ್ಚೆಗಳಿಗೆ ಅವಕಾಶಗಳಿರ್ತಾ ಇರಲಿಲ್ಲ. JDS ಅನ್ನ ಜನ ಇನ್ನಷ್ಟು ಅಪ್ಪಿಕೊಳ್ತಾ ಇದ್ರು. ಆದರೆ JDSನ ನಾಯಕರು, ಮಾಜಿ ಪ್ರಧಾನಿ JDSನ ವರಿಷ್ಠ HD Deve Gowda ಅವರನ್ನು ಒಳಗೊಂಡಂತೆ ಯಾರೂ ಕೂಡ ಆ ಪ್ರಯತ್ನವನ್ನು ಮಾಡಲಿಲ್ಲ.
ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ನೋಡಿ, ಪಕ್ಕದ ತಮಿಳುನಾಡು ಬಿಜೆಪಿಯ ಮಿತ್ರ ಪಕ್ಷ AIADMK, ಅವರೇನು ಅಧಿಕಾರದಲ್ಲಿಲ್ಲ, ಅವರು ಮುಂದಿನ ಚುನಾವಣೆಯಲ್ಲೂ ಕೂಡ ಅಧಿಕಾರಕ್ಕೆ ಬರ್ತಾರೆ ಅಂತ ಹೇಳಿ ಗ್ಯಾರಂಟಿ ಏನಿಲ್ಲ. ಆದರೂ ಕೂಡ ಕೇಂದ್ರ ಸರ್ಕಾರದ ಬಳಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇದೆ, ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಇದೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇದೆ, CVC ಇದೆ. ಇಷ್ಟೆಲ್ಲ ಏಜೆನ್ಸಿಗಳು ಇದ್ರೂ ಕೂಡ ಬಿಜೆಪಿಗೆ ಹೆದರದೆ AIADMK ತಮಿಳುನಾಡಿನ ವಿಚಾರ ಬಂದಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ನಿರ್ಧಾರಗಳು ತಮಿಳುನಾಡಿನ ತೀರ್ಮಾನಗಳು ಅಥವಾ ತಮಿಳುನಾಡಿನ ಹಿತಾಸಕ್ತಿಗೆ ವಿರುದ್ಧವಾಗಿದೆ ಅಂತ ಹೇಳಿದ್ರೆ ಅದರ ವಿರುದ್ಧ ಧ್ವನಿ ಎತ್ತಾರೆ. ಅದು ಹಿಂದಿ ಹೇರಿಕೆ ಇರ್ಬೋದು, ನೀಟ್ ಇರ್ಬೋದು, ಇತರೆ ಯೋಜನೆಗಳಿರ್ಬೋದು. ನೋಡಿ, ಹಾಗಾಗಿ ಆ ಭಯ ಇದೆ ಬಿಜೆಪಿಗೆ, ಮೋದಿಯವರ ಸರ್ಕಾರಕ್ಕೆ ಭಯ ಇದೆ. ಹಾಗಾಗಿ ತಮಿಳುನಾಡಿನಲ್ಲಿ ಹೋದಂತಹ ಸಂದರ್ಭದಲ್ಲಿ ತಮಿಳುನಾಡಿನ ಆಲೋಚನೆಗಳಿಗೆ ತಕ್ಕ ಹಾಗೆ ಬಿಜೆಪಿ ವರ್ತನೆಯನ್ನ ಮಾಡುತ್ತೆ. ಬಟ್ ಕರ್ನಾಟಕದಲ್ಲಿಲ್ಲ. ಕಾರಣ ಟೇಕನ್ ಫಾರ್ ಗ್ರಾಂಟೆಡ್ ಅಂತ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರು. ನೀವು 2023ರ ಭಾಷಣ ನೋಡಬೇಕಿತ್ತು ವಿಧಾನಸಭೆ ಚುನಾವಣೆಗೂ ಮೊದಲು. ಕುಮಾರಸ್ವಾಮಿ ಮತ್ತು ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರ ಭಾಷಣವನ್ನು ನೋಡಿದ್ರೆ ಇದೇನಾ ಇದು ಅಪ್ಪ ಮಗ ಮಾಡಿದಂತಹ ಭಾಷಣನ ಅಂಥೇಳಿ ಅಚ್ಚರಿ ಆಗುತ್ತೆ. ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಇತರೆ ಪ್ರಾದೇಶಿಕ ಪಕ್ಷಗಳ ನಾಯಕರಿಗೆ ಇರುವ ರೀತಿಯಾದಂಥ ಆತಂಕ ಅಂತ ಹೇಳಿದ್ರೆ CBIನ ಆತಂಕ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನ ಆತಂಕ, EDಯ ಆತಂಕ ಕುಮಾರಸ್ವಾಮಿ ಅವರಿಗಾಗಲಿ ದೇವೇಗೌಡ ಕುಟುಂಬದ ಯಾವ ಸದಸ್ಯರಿಗೂ ಅಂಥದ್ದೊಂದು ಆತಂಕ ಇಲ್ಲ, ಆತಂಕನೇ ಇಲ್ಲ. ಇವ್ರ ಮೇಲೇನು ಇನ್ಕಮ್ ಟ್ಯಾಕ್ಸ್ ದಾಳಿಯಾಗಿಲ್ಲ, CBI ದಾಳಿಯಾಗಿಲ್ಲ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ದಾಳಿ ಆಗಿಲ್ಲ. ಹೀಗಿದ್ದರೂ ಕೂಡ ದಿನ ಬೆಳಗಾದ್ರೆ ಮೋದಿ ಭಜನೆಯನ್ನ ಮಾಡ್ಕೊಂಡು ಕೂತಿದ್ದಾರೆ ಅಪ್ಪ ಮತ್ತು ಮಗ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿ. ಇದು ಕರ್ನಾಟಕದ ಹಿತಾಸಕ್ತಿಗೆ ಮಾರಕ. ಕಾರಣ, ಯಾವ ಪ್ರಾದೇಶಿಕ ಪಕ್ಷ ತನ್ನ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಸಾಧ್ಯ ಆಗಲ್ವೋ ಅಂತಹ ಪ್ರಾದೇಶಿಕ ಪಕ್ಷ ಇದ್ದರೊಂದು ಬಿಟ್ಟರೊಂದು, ಏನು ಯೂಸ್ ಏನಿಲ್ಲ. ಕುಮಾರಸ್ವಾಮಿ ಅವರು ಇದನ್ನು ಅರ್ಥ ಮಾಡ್ಕೊಳ್ಬೇಕಿತ್ತು ಎನ್ನುವಂಥದ್ದು ನಮ್ಮ ಅನಿಸಿಕೆ. ಅರ್ಥ ಮಾಡ್ಕೊಳ್ಬೇಕಿತ್ತು ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ರಾಜ್ಯದ 2 ಬಾರಿ ಮುಖ್ಯಮಂತ್ರಿಯಾಗಿ ಸ್ವತಃ ಅವರು ಬಜೆಟ್ ಅನ್ನು ಮಂಡಿಸಿದಂಥವ್ರು. ಅವರಿಗೇನು ಸತ್ಯ ಗೊತ್ತಿಲ್ಲ ಅಂತ ಹೇಳಿ ಹೇಳಕ್ಕಾಗಲ್ಲ, ಸತ್ಯ ಗೊತ್ತಿಲ್ಲ ಅಂತ ಹೇಳಿ ಹೇಳಕ್ಕಾಗಲ್ಲ. ಅವ್ರಿಗೆ ಗೊತ್ತಿದೆ ಕೇಂದ್ರ ಸರ್ಕಾರದಿಂದ ಎಷ್ಟೆಲ್ಲ ಅನ್ಯಾಯ ಆಗ್ತದೆ ಕರ್ನಾಟಕಕ್ಕೆ ಅಂತ ಹೇಳಿ, ಅದು ಕೂಡ ಇಷ್ಟು ತೆರಿಗೆ ಸಂಗ್ರಹದ ಹೊರತಾಗಿಯೂ ಕೂಡ. ಆದರೂ ಕೂಡ ಶರಣಾಗತಿ, ಎಷ್ಟು ಬಾಗುವಂತಹ ಅವಶ್ಯಕತೆ ಇರಲಿಲ್ಲ ಕುಮಾರಸ್ವಾಮಿ ಅವರು. ನರೇಂದ್ರ ಮೋದಿಯವರ ಎದುರುಗಡೆ ಆಗಲಿ, BJPಯ ಉಳಿದ ನಾಯಕರ, ಕೇಂದ್ರ ನಾಯಕರ ಎದುರುಗಡೆ ಆಗಲಿ, ಅಮಿತ್ ಶಾ ಎದುರುಗಡೆ ಆಗಲಿ, ಇಷ್ಟೊಂದು ಬಾಗಿ ಶರಣಾಗುವಂತಹ ಯಾವುದೇ ಅವಶ್ಯಕತೆ ಇಲ್ಲ. ಒಂದು ವೇಳೆ ಕುಮಾರಸ್ವಾಮಿಯವರು ಕರ್ನಾಟಕದ ಹಿತಾಸಕ್ತಿಯ ವಿಚಾರವನ್ನ ಗಟ್ಟಿಯಾಗಿ ಗಟ್ಟಿಯಾಗಿ ದೆಹಲಿಯಲ್ಲಿ ಎತ್ತಿದ್ರೆ ಆವಾಗ ಸಹಜವಾಗಿಯೇ ಕರ್ನಾಟಕದ ಜನತೆ ಕುಮಾರಸ್ವಾಮಿಯವರ ಬೆನ್ನಿಗೆ ಗಟ್ಟಿಯಾಗಿ ನಿಲ್ತಾರೆ. ಒಂದು ಪ್ರಾದೇಶಿಕ ಪಕ್ಷದ ನಾಯಕರಾಗಿ ಕುಮಾರಸ್ವಾಮಿ ಅವರು ಏನ್ ಮಾಡಬೇಕಿತ್ತು ಅದನ್ನು ಮಾಡ್ತಿದ್ದಾರೆ ಅಂತೇಳಿ. ಆದ್ರೆ ಕುಮಾರಸ್ವಾಮಿ ಅವರು ಆ ಕೆಲಸವನ್ನ ಮಾಡ್ತಾರೆ. ಕುಮಾರಸ್ವಾಮಿ ಅವರಿಗೆ ಒಂದು ಕೇಂದ್ರ ಸಚಿವ ಸ್ಥಾನ ಸಿಕ್ಕಿದೆ, ಅಂದ್ರೆ ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ಆ ಒಂದು ಕೇಂದ್ರ ಸಚಿವ ಸ್ಥಾನದ ಕಾರಣಕ್ಕೋಸ್ಕರ ಕರ್ನಾಟಕದ ಜನತೆ ನೀಡಬಹುದಾದಂತಹ ದೊಡ್ಡ ರಾಜಕೀಯ ಶಕ್ತಿಯೊಂದನ್ನ ಹಂತ ಹಂತವಾಗಿ ಕುಮಾರಸ್ವಾಮಿ ಅವರು ಕಳ್ಕೊಂಡು ಬಂದಿದ್ದಾರೆ. ಹಂತ ಹಂತವಾಗಿ ಬೇಕಾಗಿರಲಿಲ್ಲ, ಇಷ್ಟೊಂದು ಬಾಗುವಂತಹ ಅಗತ್ಯತೆ ಕುಮಾರಸ್ವಾಮಿ ಅವರಿಗೆ ಇರಲಿಲ್ಲ. ಮನರೇಗಾಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀವಿ. ಕಾರಣ, ಕುಮಾರಸ್ವಾಮಿ ಮತ್ತು BJPಯ ಪ್ರಮುಖ ನಾಯಕರು ಹೇಳ್ತಾ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಮನರೇಗಾದಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗಿರೋದ್ರಿಂದಾಗಿ ನಾವು ಬದಲಾವಣೆಗಳನ್ನು ತರ್ತಾ ಇದ್ದೀವಿ ಅಂತೇಳಿ. ಅದು ಜಸ್ಟಿಫಿಕೇಶನ್ ಖಂಡಿತ ಅಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕವಾಗಿ ಒಂದು ವಿಡಿಯೋವನ್ನು ಮಾಡ್ತೀವಿ. ಆದರೆ ಆತಂಕ ಇರುವಂಥದ್ದು, ವಿಷಾದ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಒಂದು ಪ್ರಾದೇಶಿಕ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷದಿಂದ ಆಗ್ತಾ ಇರುವಂತಹ ಅನ್ಯಾಯದ ಹೊರತಾಗಿಯೂ ಕೂಡ ಕೇವಲ ಒಂದು ನೋಡಿ, ಬಿಹಾರದಲ್ಲಿ ಚಿರಾಗ್ ಪಾಸ್ವಾನ್ ರಂತಹ ಒಬ್ಬ ಯುವ ನಾಯಕ ತನ್ನ ರಾಜ್ಯಕ್ಕೆ ಏನು ಬೇಕು ಅಂತ ಹೇಳಿ ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತಾನೆ. ನನಗಿಷ್ಟೇ ಸೀಟು ಬೇಕು ಅಂತ ಹೇಳಿ ಹಠ ಹಿಡಿದು ಕೂತ್ಕೋತಾನೆ ಆತ. ಚಿರಾಗ್ ಪಾಸ್ವಾನ್ ಅಂತ ಒಬ್ಬ ಯುವ ನಾಯಕ, ಆತ ಏನು ಮುಖ್ಯಮಂತ್ರಿ ಆಗಿರಲಿಲ್ಲ. ಹಂಗ್ ನೋಡಕ್ ಹೋದ್ರೆ ಲಾಸ್ಟ್ ಈ ಚುನಾವಣೆಯಲ್ಲ, ಆದರೆ ಹಿಂದಿನ ಚುನಾವಣೆಯಲ್ಲಿ ಹೀನಾಯವಾಗಿ ಹಿನ್ನಡೆಯನ್ನು ಅನುಭವಿಸಿದಂತಹ ಒಬ್ಬ ಚಿರಾಗ್ ಪಾಸ್ವಾನ್ ಅಂತಹ ಒಬ್ಬ ಯುವ ನಾಯಕ ಈಗ ಮೋದಿ ಸರ್ಕಾರದ ಎದುರು ಗಟ್ಟಿಯಾಗಿ ನಿಂತ್ಕೊಂಡು ಮಾತಾಡ್ತಿದ್ದಾರೆ, ನನಗೆ ಇದು ಬೇಕಿದಾಗಬೇಕು ಅಂತ ಹೇಳಿ. ಆದ್ರೆ ಕುಮಾರಸ್ವಾಮಿಯವರ ಪರಿಸ್ಥಿತಿ ನೋಡಿ, 2 ಬಾರಿ ಮುಖ್ಯಮಂತ್ರಿ, ಪ್ರಾದೇಶಿಕ ಪಕ್ಷದ ನಾಯಕ, ಜನ ಬೆಂಬಲ ಇದ್ದಾಗ್ಯೂ ಕೂಡ ಜಿ ಹುಜೂರ್ ಅಂತ ಹೇಳಿ ತಲೆಬಾಗುವಂತಹ ಪರಿಸ್ಥಿತಿಗೆ ಕುಮಾರಸ್ವಾಮಿಯವರ ಸ್ಥಿತಿ ಬರಬಾರದಿತ್ತು ಎನ್ನುವಂಥದ್ದಷ್ಟೇ ನಮ್ಮ ವಿಷಾದ.